ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಶೋಧನೆಗೆ ಸ್ವಾಗತ. ಇಂದು ನಾವು ಮಾನವನ ಒಂದು ಅದ್ಭುತ ಸಾಮರ್ಥ್ಯ, ಅಂದ್ರೆ ನೆನಪಿನ ಶಕ್ತಿ ಅಥವಾ ಸ್ಮೃತಿ, ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿಯೋಣ ಅಂತ ಇದ್ದೀವಿ.
ಹೌದು, ಈ ನೆನಪುಗಳು ಅಂದ್ರೆ ಏನು, ಅದು ಹೇಗೆ ನಮ್ಮ ಮೆದುಳಲ್ಲಿ ಕೆಲಸ ಮಾಡತ್ತೆ, ಮತ್ತೆ ಕೆಲವೊಮ್ಮೆ ಯಾಕೆ ಮರ್ತೋಗ್ತೀವಿ, ಮುಖ್ಯವಾದ ವಿಷಯಗಳೇ ಮರ್ತೋಗುತ್ತಲ್ಲ.
ನಿಜ. ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಹುಡುಕೋಣ. ಇವತ್ತಿನ ನಮ್ಮ ಚರ್ಚೆಗೆ ಮುಖ್ಯವಾಗಿ ನೋವು ಮುಕ್ತ ಪಠ್ಯದಿಂದ ಆಯ್ದ ಕೆಲವು ಭಾಗಗಳು ಮತ್ತೆ ಕೆಲವು ಕೈಬರಹದ ಟಿಪ್ಪಣಿಗಳು, ಇವನ್ನ ನಾವು ಆಧಾರವಾಗಿಟ್ಕೊಂಡಿದೀವಿ.
ಹಾ, ಈ ಆಕಾರಗಳಲ್ಲಿ ಸಿಗೋ ಒಳನೋಟಗಳನ್ನ ಇವತ್ತು ಸ್ವಲ್ಪ ವಿಶ್ಲೇಷಣೆ ಮಾಡೋಣ.
ಹಾಗಾದ್ರೆ ಒಂದು ಚಿಕ್ಕ ಉದಾಹರಣೆಯಿಂದ ಶುರು ಮಾಡೋಣ ಅಲ್ವಾ?
ಖಂಡಿತ. ಅನಿತಾ ಅಂತ ಒಬ್ಳು ಸ್ಕೂಲ್ ಹುಡುಗಿ ಶಾಲೆಯಿಂದ ಮನೆಗೆ ವಾಪಸ್ ಬರ್ತಾ ಇದ್ದಾಳೆ. ಅವಳಿಗೆ ಥಟ್ಟಂತ ನೆನಪಾಗುತ್ತೆ, ಅಯ್ಯೋ ಇವತ್ತು ನನ್ನ ಚಿಕ್ಕಮ್ಮನ ಹುಟ್ಟುಹಬ್ಬ, ಫೋನ್ ಮಾಡ್ಬೇಕಲ್ಲ ಅಂತ.
ಓ.
ಆದ್ರೆ ಚಿಕ್ಕಮ್ಮನ ಫೋನ್ ನಂಬರ್ ಎಷ್ಟು ಯೋಚನೆ ಮಾಡಿದ್ರೂ ನೆನಪೇ ಆಗ್ತಿಲ್ಲ, ಪೂರ್ತಿ ಮರ್ತೋಗಿದೆ.
ಇದು ಸಾಮಾನ್ಯವಾಗಿ ಎಲ್ರಿಗೂ ಆಗುವಂತ ಅನುಭವ ಅಲ್ವಾ? ನಂಗೂ ಆಗಿದೆ ಹೀಗೆ.
ಹೌದು ಹೌದು. ಕೊನೆಗೆ ಅವಳು ಏನ್ ಮಾಡ್ತಾಳೆ, ಮನೆಗೆ ಹೋಗಿ ತನ್ನ ಡೈರಿ ತೆಗೆದು ಅದರಲ್ಲಿ ಬರ್ದಿಟ್ಟಿದ್ದ ನಂಬರ್ ನೋಡಿ ಕಾಲ್ ಮಾಡ್ತಾಳೆ.
ಹ್ಮ್ ಈ ಸಣ್ಣ ಘಟನೆ ಇದೆಯಲ್ಲ, ಒಂದು ಕಡೆ ಮರ್ತು ಹೋಗೋದು, ಇನ್ನೊಂದ್ ಕಡೆ ಆ ಡೈರಿಯಿಂದ ಮಾಹಿತಿ ಸಿಗೋದು, ಇದು ನಮ್ಮ ಇವತ್ತಿನ ವಿಷಯಕ್ಕೆ ಒಳ್ಳೆ ಪೀಠಿಕೆ ಕೊಡುತ್ತೆ.
ಖಂಡಿತವಾಗಿಯೂ. ಇಲ್ಲಿ ಸ್ಮೃತಿಯ ಎರಡು ಮುಖ್ಯ ಕೆಲಸಗಳು ಕಾಣಿಸ್ತವೆ. ಒಂದು, ಮಾಹಿತಿಯನ್ನ ಹಿಡಿದಿಡೋಕೆ ಆಗದೇ ಇರೋದು. ಇನ್ನೊಂದು, ಬೇಕಾದಾಗ ಅದನ್ನ ಹೇಗೆ ಹೇಳ್ತೀವಿ, ಪುನಃ ನೆನಪಿಗೆ ತರೋದು, ಅಂದ್ರೆ ರಿಟ್ರೀವಲ್.
ಸರಿ, ಹಾಗಾದ್ರೆ ಈ ಚರ್ಚೆಯಲ್ಲಿ ಸ್ಮೃತಿ ಅಂದ್ರೇನು, ಅದರಲ್ಲಿ ಎಷ್ಟು ತರ ಇದೆ, ಅದು ಹೇಗೆ ಕೆಲಸ ಮಾಡುತ್ತೆ, ಯಾವ ವಿಷಯಗಳು ಅದರ ಮೇಲೆ ಪರಿಣಾಮ ಬೀರುತ್ತೆ, ಮತ್ತೆ ನಮ್ಮ ನೆನಪಿನ ಶಕ್ತಿ ಹೆಚ್ಚಿಸ್ಕೊಳ್ಳೋಕೇನಾದ್ರೂ ಮಾರ್ಗ ಇದೆಯಾ, ಇದೆಲ್ಲ ನೋಡೋಣ ನಮ್ಮ ಆಕರಗಳ ಸಹಾಯದಿಂದ.
ಹ್ಮ್ ಶುರು ಮಾಡೋಣ.
ಓಕೆ, ಮೊದಲಿಗೆ ಸ್ಮೃತಿ ಅಂದ್ರೇನು, ಸರಳವಾಗಿ ಹೇಗೆ ಹೇಳ್ಬೋದು?
ಈಗ ಸ್ಮೃತಿ ಅಂದ್ರೆ ನಾವು ಹಿಂದಿನ ಅನುಭವಗಳನ್ನ, ಕಲಿತ ವಿಷಯಗಳನ್ನ ನಮ್ಮ ಮೆದುಳಲ್ಲಿ ಒಂದು ರೀತಿ ದಾಖಲು ಮಾಡಿಕೊಂಡು ಅದನ್ನ ಕಾಪಾಡಿಕೊಂಡು ಆಮೇಲೆ ಬೇಕು ಅಂದಾಗ ಅದನ್ನ ಮತ್ತೆ ನೆನಪಿಗೆ ತಂದುಕೊಳ್ಳುವ ಒಂದು ಪ್ರಕ್ರಿಯೆ.
ಅದು ಫ್ರೆಂಡ್ಸ್ ಇರ್ಬೋದು.
ಹೌದು, ಫ್ರೆಂಡ್ಸ್ ಹೆಸರು, ಚಿಕ್ಕ ವಯಸ್ಸಿನ ನೆನಪುಗಳು, ಅಥವಾ ನಿನ್ನೆ ರಾತ್ರಿ ಏನು ತಿಂದ್ವಿ ಅನ್ನೋದು ಕೂಡ ಸ್ಮೃತಿನೇ.
ಆದರೆ ಇದು ಸುಮ್ನೆ ಒಂದ್ ಕಡೆ ಸ್ಟೋರ್ ಮಾಡಿ ಇಡೋ ಥರ ಅಷ್ಟೇನಾ, ಅಥವಾ ಇದರಲ್ಲಿ ಇನ್ನೂ ಏನಾದ್ರೂ ಇದೆಯಾ? ನಮ್ಮ ಆಕರಗಳು ಇದನ್ನ ಸಕ್ರಿಯ ಪ್ರಕ್ರಿಯೆ ಅಂತ ಹೇಳ್ತವಲ್ವಾ?
ನಿಖರವಾಗಿ. ಇದು ಸುಮ್ಮನೆ ಇನ್ಫಾರ್ಮೇಷನ್ ಸ್ಟೋರ್ ಮಾಡುವ ಒಂದು ಬಾಕ್ಸ್ ಅಲ್ಲ. ಇದೊಂದು ಆಕ್ಟಿವ್ ಡೈನಾಮಿಕ್ ಸಿಸ್ಟಮ್. ಅಂದ್ರೆ ಮೆದುಳು ಮಾಹಿತಿಯನ್ನು ತಗೊಳ್ಳುತ್ತೆ, ಅದಕ್ಕೊಂದು ಅರ್ಥ ಕೊಡುತ್ತೆ, ಅದನ್ನ ಎನ್ಕೋಡ್ ಮಾಡುತ್ತೆ.
ಎನ್ಕೋಡ್.
ಹೌದು, Encoding ಅಂದ್ರೆ ಮೆದುಳಿಗೆ ಅರ್ಥ ಆಗೋ ಭಾಷೆಗೆ ಬದಲಾಯಿಸೋದು. ಆಮೇಲೆ ಅದನ್ನ ಜೋಡಿಸಿಡುತ್ತೆ, ಅಂದ್ರೆ Storage. ಕೊನೆಗೆ ಬೇಕಾದಾಗ ಅದನ್ನ ಹುಡುಕಿ ಹೊರಗೆ ತರುತ್ತೆ, ಅದೇ ರಿಟ್ರೀವಲ್.
ಓ, ಅನಿತಾ ವಿಷಯದಲ್ಲಿ ಅವಳಿಗೆ ನಂಬರ್ ನೆನ್ಪಾಗ್ಲಿಲ್ಲ ಅಂದ್ರೆ ಅದು ರಿಟ್ರೀವಲ್ ಫೇಲಿಯರ್ ಅಂತ ಹೇಳ್ಬೋದಾ?
ಹೌದು, ರಿಟ್ರೀವಲ್ ಫೇಲಿಯರ್ ಆಗಿರ್ಬೋದು ಅಥವಾ ಸರಿಯಾಗಿ ಸ್ಟೋರ್ ಆಗದೆ ಇರ್ಬೋದು. ಆಮೇಲೆ ಅವಳು ಡೈರಿ ನೋಡಿದ್ಲಲ್ಲ, ಅದು ಒಂದು ಎಕ್ಸ್ಟರ್ನಲ್ ಕ್ಯೂ, ಒಂದು ಬಾಹ್ಯ ಸುಳಿವು. ಆ ಸುಳಿವು ಸಿಕ್ತಾಗ ರಿಟ್ರೀವಲ್ ಆಯ್ತು.
ಇಂಟ್ರೆಸ್ಟಿಂಗ್. ಹಾಗಾದ್ರೆ ಎಲ್ಲಾ ನೆನಪುಗಳು ಒಂದೇ ಥರ ಇರುತ್ತವಾ, ಅಥವಾ ಮೆದುಳು ಬೇರೆ ಬೇರೆ ಥರ ನೆನಪುಗಳನ್ನ ಬೇರೆ ಬೇರೆ ರೀತಿ ಇಟ್ಕೊಳ್ಳುತ್ತಾ?
ಒಳ್ಳೆ ಪ್ರಶ್ನೆ. ನಮ್ಮ ಆಕರಗಳ ಪ್ರಕಾರ ನೆನಪು ಎಷ್ಟು ಹೊತ್ತು ಇರುತ್ತೆ ಅನ್ನೋದರ ಮೇಲೆ ವಿಧಗಳಿವೆ. ಮೊದಲನೇದು ಅಲ್ಪಕಾಲಿಕ ಸ್ಮೃತಿ, ಶಾರ್ಟ್ ಟರ್ಮ್ Memory ಅಂತ ಹೇಳ್ತೀವಿ.
Short term?
ಹೌದು, ಅಂದ್ರೆ ಕೆಲವೇ ಸೆಕೆಂಡ್ಗಳು ಅಥವಾ ನಿಮಿಷಗಳ ಕಾಲ ಅಷ್ಟೇ ಇರೋದು. ಯಾರಾದರೂ ಫೋನ್ ನಂಬರ್ ಹೇಳಿದ್ರೆ ಅದನ್ನ ಡಯಲ್ ಮಾಡೋ ತನಕ ನೆನಪಿಟ್ಕೋತೀವಲ್ಲ, ಅದು.
ಓಕೆ, ಆಮೇಲೆ ಮರ್ತ್ ಹೋಗ್ಬಿಡುತ್ತೆ.
ಹೆಚ್ಚಾಗಿ ಹೌದು. ಗಮನ ಬೇರೆ ಕಡೆ ಹೋದ್ರೆ ಅಥವಾ ಸ್ವಲ್ಪ ಟೈಮ್ ಆದ್ರೆ ಅದು ಮಾಯ ಆಗ್ಬೋದು. ಇದೊಂದು ರೀತಿ ತಾತ್ಕಾಲಿಕ ಹೋಲ್ಡಿಂಗ್ ಏರಿಯಾ.
ಸರಿ, ಹಾಗಾದ್ರೆ ರೊಂಬ ದಿನ ನೆನಪಿರುವ ವಿಷಯಗಳ ಬಗ್ಗೆ ಏನು?
ಅದನ್ನ ದೀರ್ಘಕಾಲಿಕ ಸ್ಮೃತಿ ಅಂತ ಕರಿತೀವಿ, ಲಾಂಗ್ ಟರ್ಮ್ Memory. ಇದರ ಕೆಪಾಸಿಟಿ ಅಂದ್ರೆ ಸಾಮರ್ಥ್ಯ ತುಂಬಾ ಜಾಸ್ತಿ. ಇಲ್ಲಿರೋ ನೆನಪುಗಳು ದಿನಗಟ್ಲೆ, ತಿಂಗಳುಗಟ್ಲೆ, ವರ್ಷಗಟ್ಲೆ, ಕೆಲವೊಮ್ಮೆ ಜೀವನ ಪೂರ್ತಿ ಇರಬಹುದು.
ಉದಾಹರಣೆಗೆ?
ನಮ್ಮ ಲೈಫಲ್ಲಿ ನಡೆದ ಮುಖ್ಯ ಘಟನೆಗಳು, ನಾವು ಕಲಿತ ಭಾಷೆ, ಸೈಕಲ್ ಓಡಿಸೋದು, ಚರಿತ್ರೆ ಪಾಠಗಳು, ಇದೆಲ್ಲ ಲಾಂಗ್ ಟರ್ಮ್ ಮೆಮೊರಿಯಲ್ಲಿ ಸೇರುತ್ತೆ.
ಇದರ ಜೊತೆ ಕಾರ್ಯಸ್ಮೃತಿ ಅಂತನೂ ಒಂದಿದೆ ಅಲ್ವಾ, ವರ್ಕಿಂಗ್ Memory?
ಹೌದು, ವರ್ಕಿಂಗ್ Memory ಸ್ವಲ್ಪ ಬೇರೆ. ಇದು ಶಾರ್ಟ್ ಟರ್ಮ್ Memory ತರನೇ, ತಾತ್ಕಾಲಿಕ. ಆದರೆ ಇದು ಬರೀ ಹಿಡಿದಿಡೋದಲ್ಲ, ಆ ಮಾಹಿತಿಯನ್ನ ನಾವು ಸದ್ಯಕ್ಕೆ ಮಾಡ್ತಿರೋ ಕೆಲ್ಸಕ್ಕೆ ಉಪಯೋಗಿಸೋಕೆ ಸಹಾಯ ಮಾಡುತ್ತೆ. ಅದನ್ನ ಮ್ಯಾನಿಪುಲೇಟ್ ಮಾಡೋಕೆ ಜಾಗ ಕೊಡುತ್ತೆ.
ಹೇಗೆ? ಒಂದು ಉದಾಹರಣೆ ಕೊಡಿ.
ಈಗ ನಾವು ಒಂದು ದೊಡ್ಡ ಲೆಕ್ಕ ಮನಸ್ಸಲ್ಲೇ ಮಾಡ್ತೀವಿ ಅನ್ಕೊಳ್ಳಿ. ಮಧ್ಯದ ಸ್ಟೆಪ್ಗಳನ್ನ ನೆನ್ಪಿಟ್ಕೊಂಡು ಮುಂದಿನ ಸ್ಟೆಪ್ ಮಾಡ್ಬೇಕಲ್ವಾ? ಅದಕ್ಕೆ ವರ್ಕಿಂಗ್ Memory ಬೇಕು. ಅಥವಾ ಒಂದು ಪ್ಯಾರಾಗ್ರಾಫ್ ಓದಿ ಅರ್ಥ ಮಾಡ್ಕೋಬೇಕಾದ್ರೆ ಮೊದಲನೇ ವಾಕ್ಯದ ಅರ್ಥ ನೆನಪಲ್ಲಿಟ್ಕೊಂಡು ಮುಂದಿನ ವಾಕ್ಯ ಓದ್ತೀವಲ್ಲ, ಅದು ವರ್ಕಿಂಗ್ ಮೆಮೊರಿಯ ಕೆಲಸ.
ಓ, ಇದು ಒಂದ್ ರೀತಿ ಮೆದುಳಿನ ಸ್ಕ್ರಾಚ್ ಪ್ಯಾಡ್ ತರನಾ?
ಹಾ, ಹಂಗೆ ಅನ್ಕೋಬೋದು, ಕೆಲಸ ಮಾಡೋ ಜಾಗ.
ಸರಿ, ಈಗ ದೀರ್ಘಕಾಲಿಕ ಸ್ಮೃತಿ ಇದೆಯಲ್ಲ, ಅದ್ರಲ್ಲೂ ಬೇರೆ ಬೇರೆ ಟೈಪ್ಸ್ ಇವೆಯಾ? ಯಾಕಂದ್ರೆ ಭಾರತದ ರಾಜಧಾನಿ ದೆಹಲಿ ಅನ್ನೋ ನೆನಪು ಬೇರೆ, ನನ್ನ ಶಾಲೆಯ ಮೊದಲ ದಿನ ಅನ್ನೋ ನೆನಪು ಬೇರೆ ತರ ಅಲ್ವಾ?
ಖಂಡಿತ, ನೀವ್ ಹೇಳಿದ್ದು ತುಂಬಾ ಸರಿ. ಲಾಂಗ್ ಟರ್ಮ್ ಮೆಮೊರಿಯಲ್ಲಿ ನಾವು ಪ್ರಜ್ಞಾಪೂರ್ವಕವಾಗಿ ನೆನಪಿಸಿಕೊಳ್ಳುವ ನೆನಪುಗಳನ್ನ ಘೋಷಣಾತ್ಮಕ ಸ್ಮೃತಿ ಅಥವಾ ಎಕ್ಸ್ಪ್ಲಿಸಿಟ್ Memory ಅಂತ ಹೇಳ್ತೀವಿ. ಇದರಲ್ಲಿ ಮತ್ತೆರಡು ಮುಖ್ಯ ವಿಧ ಇದೆ. ಒಂದು ಪದಾರ್ಥ ಸ್ಮೃತಿ, Semantic Memory.
Semantic.
ಹೌದು, ಅಂದ್ರೆ ನಮ್ಮ ಸಾಮಾನ್ಯ ಜ್ಞಾನ, ಫ್ಯಾಕ್ಟ್ಸ್, ಕಾನ್ಸೆಪ್ಟ್ಸ್, ಪದಗಳ ಅರ್ಥಗಳು. ನಾಯಿಗೆ ನಾಲ್ಕು ಕಾಲು, ನೀರಿಗೆ ಬಣ್ಣ ಇಲ್ಲ, ಇದೆಲ್ಲ Semantic Memory.
Okay, facts and general knowledge.
ಇನ್ನೊಂದು ಘಟನಾ ಸ್ಮೃತಿ, Episodic Memory.
ಇನ್ನೊಂದು?
ಇದು ನಮ್ಮ ಸ್ವಂತ ಜೀವನದ ಘಟನೆಗಳು, ಅನುಭವಗಳು, ನಮ್ಮ ಪರ್ಸನಲ್ ಹಿಸ್ಟ್ರಿ.
ಉದಾಹರಣೆಗೆ ನನ್ನ ಮದುವೆ ದಿನ ಅಥವಾ ಮೊನ್ನೆ ನೋಡಿದ ಸಿನಿಮಾ.
ಹೌದು, ಈ ನೆನಪುಗಳಿಗೆ ಒಂದು ನಿರ್ದಿಷ್ಟ ಸಮಯ, ಸ್ಥಳದ ಕಾಂಟೆಕ್ಸ್ಟ್ ಇರುತ್ತೆ. ಯಾವಾಗ, ಎಲ್ಲಿ ಅನ್ನೋದು ಇರುತ್ತೆ.
ಓಕೆ, ಅರ್ಥ ಆಯ್ತು. ಎಕ್ಸ್ಪ್ಲಿಸಿಟ್ ಅಂದ್ರೆ ನಮಗೆ ಗೊತ್ತಿರೋ ಹಾಗೆ ನೆನಪು ಮಾಡ್ಕೊಳ್ಳೋದು. ಹಾಗಾದ್ರೆ ನಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಕೆಲಸ ಮಾಡೋ ನೆನಪುಗಳು ಇವೆಯಾ? ಈಗ ಸೈಕಲ್ ಓಡಿಸೋದು ಹೇಳಿದ್ರಿ.
ಎಕ್ಸಾಕ್ಟ್ಲಿ. ಅದುವೇ ಅಘೋಷಣಾತ್ಮಕ ಸ್ಮೃತಿ, ನಾನ್ ಡಿಕ್ಲರೇಟಿವ್ ಅಥವಾ ಇಂಪ್ಲಿಸಿಟ್ Memory. ಇದು ನಮಗೆ ಅರಿವಿಲ್ಲದೆ ಆಟೋಮ್ಯಾಟಿಕ್ ಆಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಮುಖ್ಯವಾದದ್ದು ಪ್ರಕ್ರಿಯಾತ್ಮಕ ಸ್ಮೃತಿ, Procedural Memory, ಅಂದರೆ ಸ್ಕಿಲ್ಸ್ ಮತ್ತು ಹ್ಯಾಬಿಟ್ಸ್.
ಸೈಕಲ್ ಓಡಿಸೋದು, ಈಜೋದು, ಟೈಪ್ ಮಾಡೋದು.
ಹೌದು, ಕಾರ್ ಡ್ರೈವ್ ಮಾಡೋದು, ಶೂಲೇಸ್ ಕಟ್ಟೋದು, ಇದೆಲ್ಲ. ಇದನ್ನ ಹೇಗ್ ಮಾಡ್ತೀವಿ ಅಂತ ವಿವರಿಸಿ ಅಂದ್ರೆ ಕಷ್ಟ ಆಗ್ಬೋದು, ಆದರೆ ನಮ್ಮ ದೇಹಕ್ಕೆ ಅದು ನೆನಪಿರುತ್ತೆ. ಒಮ್ಮೆ ಕಲಿತ ಮೇಲೆ ಅದರ ಬಗ್ಗೆ ಯೋಚನೆ ಮಾಡಲ್ಲ ನಾವು.
ವಾವ್! ನೆನ್ಪಿನ ಶಕ್ತಿ ಅಂದ್ರೆ ಒಂದೇ ಅಲ್ಲ, ಅದರಲ್ಲಿ ಎಷ್ಟೊಂದು ಲೇಯರ್ಸ್, ಎಷ್ಟೊಂದು ವಿಧಗಳು. ಹಾಗಾದ್ರೆ ಇದೆಲ್ಲ ನಮ್ಮ ತಲೆಯಲ್ಲಿ, ಅಂದ್ರೆ ಮೆದುಳಲ್ಲಿ ಹೇಗೆ ಫಾರ್ಮ್ ಆಗತ್ತೆ? What's the biology behind it?
ಹ್ಮ್ ನಮ್ಮ ಆಕರಗಳು ಹೇಳೋ ಹಾಗೆ ಇದರ ಮೂಲ ನಮ್ಮ ಮೆದುಳಲ್ಲಿರುವ ಕೋಟ್ಯಾಂತರ ನರಕೋಶಗಳು, ನ್ಯೂರಾನ್ಸ್ಗಳು ಅಂತೀವಲ್ಲ, ಅವು. ನಾವು ಹೊಸ ವಿಷಯ ಕಲಿತಾಗ ಅಥವಾ ಒಂದು ಹೊಸ ಅನುಭವ ಆದಾಗ ಕೆಲವು ನ್ಯೂರಾನ್ಸ್ಗಳು ಒಟ್ಟಿಗೆ ಆಕ್ಟಿವ್ ಆಗ್ತವೆ. ಅವುಗಳ ಮಧ್ಯೆ ಹೊಸ ಸಂಪರ್ಕಗಳು, ಕನೆಕ್ಷನ್ಸ್ ಏರ್ಪಡ್ತವೆ ಅಥವಾ ಈಗಾಗ್ಲೇ ಇರೋ ಸಂಪರ್ಕಗಳು ಗಟ್ಟಿಯಾಗ್ತವೆ.
ಆ ಸಂಪರ್ಕಗಳೇ ನೆನಪ. ಅಂದ್ರೆ memory is a physical connection.
ಹೌದು, ಒಂದು ರೀತಿಯಲ್ಲಿ. ಆ ನ್ಯೂರಾನ್ಗಳ ಗುಂಪು ಮತ್ತು ಅವುಗಳ ನಡುವಿನ ಸಂಪರ್ಕಗಳ ಪ್ಯಾಟರ್ನ್, ಅದೇ ಒಂದು ನೆನಪಿನ ಭೌತಿಕ ರೂಪ ಅಂತ ಹೇಳ್ಬೋದು. ಆ ಸಂಪರ್ಕಗಳು ಎಷ್ಟು ಗಟ್ಟಿಯಾಗಿರ್ತಾವೋ ಆ ನೆನಪು ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ, ಮತ್ತೆ ಅಷ್ಟು ಸುಲಭವಾಗಿ ನೆನಪಿಗೆ ಬರುತ್ತೆ.
ಅದಕ್ಕೇನಾ ನಾವು ಒಂದೇ ಹಾಡನ್ನ ಪದೇ ಪದೇ ಕೇಳಿದ್ರೆ ಅಥವಾ ಒಂದೇ ಪಾಠವನ್ನ ರಿಪೀಟ್ ಮಾಡಿದ್ರೆ ಚೆನ್ನಾಗಿ ನೆನಪಿರುತ್ತಾ?
ಖಂಡಿತ. ಅದಕ್ಕೆ ಪುನರಾವರ್ತನೆ ಅಥವಾ ರೆಪಿಟಿಷನ್ ಅಂತ ಹೇಳ್ತೀವಿ. ರಿಪೀಟ್ ಮಾಡೋದ್ರಿಂದ ಆ ನ್ಯೂರಲ್ ಕನೆಕ್ಷನ್ಗಳು, ಆ ಸೈನಾಪ್ಟಿಕ್ ಸಂಪರ್ಕಗಳು ದೈಹಿಕವಾಗಿ ಗಟ್ಟಿಯಾಗ್ತವೆ.
ಓಕೆ, ಹಾಗಾದ್ರೆ ಒಂದು ಮಾಹಿತಿ ನಮ್ಮ ಕಣ್ಣಿಗೆ ಅಥವಾ ಕಿವಿಗೆ ಬಿದ್ದಾಗಿನಿಂದ ಅದು ಲಾಂಗ್ ಟರ್ಮ್ ಮೆಮರಿಯಾಗಿ ಸೇವ್ ಆಗೋವರೆಗೂ ಏನೇನ್ ಸ್ಟೆಪ್ಸ್ ಇರುತ್ತೆ? ಆ ಪ್ರಕ್ರಿಯೆಯ ಹಂತಗಳು?
ಸಾಮಾನ್ಯವಾಗಿ ಮೂರು ಮುಖ್ಯ ಹಂತಗಳನ್ನ ಹೇಳ್ತೀವಿ. ಮೊದಲನೇದು ಸಂಕೇತೀಕರಣ ಅಥವಾ Encoding.
Encoding.
ಅಂದ್ರೆ ಹೊರಗಿನಿಂದ ಬಂದ ಮಾಹಿತಿಯನ್ನ ಶಬ್ದ, ದೃಶ್ಯ, ಸ್ಪರ್ಶ ಮೆದುಳು ಅರ್ಥ ಮಾಡ್ಕೊಳ್ಳುವಂಥ ಒಂದು ಕೋಡ್ ಆಗಿ ಪರಿವರ್ತನೆ ಮಾಡೋದು. ನಾವು ಯಾವುದಕ್ಕೆ ಗಮನ ಕೊಡ್ತೀವೋ, ಅದನ್ನ ಹೇಗೆ ಅರ್ಥ ಮಾಡ್ಕೋತೀವೋ ಅದರ ಮೇಲೆ Encoding ಎಷ್ಟು ಚೆನ್ನಾಗಿ ಆಗುತ್ತೆ ಅನ್ನೋದು ನಿರ್ಭರಿಸಿರುತ್ತೆ.
ಅನಿತಾ ಆ ಫೋನ್ ನಂಬರ್ ಡೈರಿಲಿ ಬರ್ದಿಟ್ಟಾಗ ಆ ದೃಶ್ಯ ಮಾಹಿತಿ ಮೆದುಳಲ್ಲಿ ಎನ್ಕೋಡ್ ಆಯ್ತಾ?
ಹೌದು, ಅಥವಾ ಅದನ್ನು ಮೊದಲು ಕೇಳಿಸ್ಕೊಂಡಾಗ ಶಬ್ದ ಎನ್ಕೋಡ್ ಆಗಿರ್ಬೋದು. ಎರಡನೇ ಹಂತ ಸಂಗ್ರಹಣೆ ಅಥವಾ Storage.
Storage.
ಈ ಎನ್ಕೋಡ್ ಆದ ಮಾಹಿತಿಯನ್ನ ಮೆದುಳಲ್ಲಿ ಇಟ್ಕೊಳ್ಳೋದು. ಅದು ಶಾರ್ಟ್ ಟರ್ಮ್ ಆಗಿರ್ಬೋದು ಅಥವಾ ಲಾಂಗ್ ಟರ್ಮ್ ಆಗಿರ್ಬೋದು. ಇದು ಸುಮ್ಮನೆ ಫೈಲ್ ಸೇವ್ ಮಾಡಿದ ಹಾಗಲ್ಲ. ಕಾಲ ಕಳೆದಂತೆ ನೆನಪುಗಳು ಸ್ವಲ್ಪ ಬದಲಾಗ್ಬೋದು, ಫೇಡ್ ಆಗ್ಬೋದು.
ಓಕೆ, Encoding ಆಯ್ತು, Storage ಆಯ್ತು. ಮೂರನೇ ಹಂತ?
ಮೂರನೇದು ಪುನಃಪ್ರಾಪ್ತಿ ಅಥವಾ ರಿಟ್ರೀವಲ್. ಅಂದ್ರೆ ಸ್ಟೋರ್ ಆಗಿರೋ ಮಾಹಿತಿಯನ್ನ ಬೇಕಾದಾಗ ನೆನಪಿಗೆ ತಂದ್ಕೊಳ್ಳೋದು ಅಥವಾ ಅದನ್ನ ಬಳಸೋದು.
ಅನಿತಾ ಡೈರಿ ನೋಡಿ ನಂಬರ್ ಪಡ್ಕೊಂಡಳಲ್ಲ, ಅದು ರಿಟ್ರೀವಲ್.
ಹೌದು, ಆದರೆ ಅದು ಎಕ್ಸ್ಟರ್ನಲ್ ಕ್ಯೂಯಿಂದ ಆದ ರಿಟ್ರೀವಲ್. ಮೆಮರಿಯಿಂದ ನೇರವಾಗಿ ನೆನಪು ಮಾಡ್ಕೊಳ್ಳೋದು ಇಂಟರ್ನಲ್ ರಿಟ್ರೀವಲ್. ಕೆಲವೊಮ್ಮೆ ಮಾಹಿತಿ ಸ್ಟೋರ್ ಆಗಿರುತ್ತೆ, ಆದರೆ ಅದನ್ನು ಆಕ್ಸೆಸ್ ಮಾಡೋಕೆ ಸರಿಯಾದ ಸುಳಿವು, ಕ್ಯೂ ಸಿಗಲ್ಲ. ಆಗ ಅಯ್ಯೋ, ತುದಿ ನಾಲಿಗೆ ಮೇಲೆ ಇದೆ, ಬರ್ತಿಲ್ಲ ಅಂತೀವಲ್ಲ, ಅದು ರಿಟ್ರೀವಲ್ ಫೇಲ್ಯೂರ್.
ಅಂದ್ರೆ ಈ ಮೂರು ಹಂತಗಳಲ್ಲಿ Encoding, Storage, ರಿಟ್ರೀವಲ್ ಎಲ್ಲಿ ಪ್ರಾಬ್ಲಮ್ ಆದ್ರೂ ಮರೆವು ಉಂಟಾಗ್ಬೋದು ಅಲ್ವಾ?
ಖಂಡಿತ. ಗಮನ ಕೊಡದಿಲ್ವೇ ಎನ್ಕೋಡ್ ಆಗಲ್ಲ, ಸರಿಯಾಗಿ ಕನ್ಸಾಲಿಡೇಟ್ ಆಗದಿದ್ರೆ ಸ್ಟೋರ್ ಆಗಲ್ಲ, ಸ್ಟೋರ್ ಆಗಿದ್ರೂ ಕ್ಯೂ ಸರಿಯಿಲ್ದಿದ್ರೆ ರಿಟ್ರೀವ್ ಆಗಲ್ಲ.
ನಿಜಕ್ಕೂ ಇದು ತುಂಬಾ ಕಾಂಪ್ಲೆಕ್ಸ್ ಅನ್ಸುತ್ತೆ. ಎಲ್ಲರ ನೆನಪಿನ ಶಕ್ತಿನೂ ಒಂದೇ ಥರ ಇರಲ್ಲ, ಒಂದೇ ವ್ಯಕ್ತಿಗೂ ದಿನ ಒಂದೇ ಥರ ಇರಲ್ಲ. ಹಾಗಾದ್ರೆ ನಮ್ಮ Memory ಮೇಲೆ ಇನ್ಫ್ಲೂಯೆನ್ಸ್ ಮಾಡುವ ಫ್ಯಾಕ್ಟರ್ಸ್, ಅಂದ್ರೆ ಪ್ರಭಾವ ಬೀರುವ ಅಂಶಗಳು ಯಾವುವು?
ಹಾ, ಹಲವಾರು ಅಂಶಗಳಿವೆ. ನಮ್ಮ ಆಕರಗಳಲ್ಲಿ ಕೆಲವನ್ನು ಮುಖ್ಯವಾಗಿ ಹೇಳಿದ್ದಾರೆ. ಒಂದು, ಭಾವನೆಗಳು.
ಇಮೋಷನ್ಸ್.
ಭಾವನೆಗಳು, ಹೌದು. ತುಂಬಾ ಸ್ಟ್ರಾಂಗ್ ಆದ ಎಮೋಷನಲ್ ಎಕ್ಸ್ಪೀರಿಯನ್ಸಸ್, ಭಯ, ಖುಷಿ, ದುಃಖ, ಆಶ್ಚರ್ಯ, ಇಂಥ ಘಟನೆಗಳು ನಮಗೆ ಜಾಸ್ತಿ ಡೀಟೇಲ್ ಆಗಿ ತುಂಬಾ ಟೈಮ್ ನೆನಪಿರುತ್ತೆ. ಫ್ಲ್ಯಾಶ್ ಬಲ್ಬ್ ಮೆಮೊರೀಸ್ ಅಂತಾನೂ ಹೇಳ್ತಾರೆ.
ಹೌದು, ನಿಜ. ಆ ವಾಳ್ಕೆಯಲ್ಲಿ ಮರಕಮುದಿಯಾದ ಸಂಭವಗಳು ಅಂತೀವಲ್ಲ, ಹಾಗೆ.
ಆ ಭಾವನೆಗಳು ಮೆಮೊರಿಯ Encoding ಮತ್ತು ಕನ್ಸಾಲಿಡೇಷನ್ ಪ್ರಕ್ರಿಯೆಗಳನ್ನ ಸ್ಟ್ರೆಂಗ್ಥನ್ ಮಾಡ್ತವೆ.
ನಿದ್ದೆಗೂ ನೆನಪಿಗೇನಾದ್ರೂ ಸಂಬಂಧ ಇದೆಯಾ? ರಾತ್ರಿ ಓದಿದ್ದು ಬೆಳಿಗ್ಗೆ ನೆನ್ಪಿರಲ್ಲ ಕೆಲವೊಮ್ಮೆ.
ಖಂಡಿತ ಇದೆ. ನಿದ್ದೆ, ಸ್ಲೀಪ್, ನೆನಪಿನ ಶಕ್ತಿಗೆ ತುಂಬಾನೇ ಮುಖ್ಯ. ನಾವು ನಿದ್ದೆ ಮಾಡುವಾಗ, ವಿಶೇಷವಾಗಿ ಆಳವಾದ ನಿದ್ದೆಯ ಹಂತದಲ್ಲಿ, ಡೀಪ್ ಸ್ಲೀಪ್, ಮೆದುಳು ಆ ದಿನ ಕಲಿತ ವಿಷಯಗಳನ್ನ ಕನ್ಸಾಲಿಡೇಟ್ ಮಾಡುತ್ತೆ.
ಕನ್ಸಾಲಿಡೇಟ್.
ಅಂದ್ರೆ ವ್ಯವಸ್ಥಿತಗೊಳಿಸಿ, ಶಾರ್ಟ್ ಟರ್ಮಿಂದ ಲಾಂಗ್ ಟರ್ಮ್ ಮೆಮೊರಿಗೆ ಟ್ರಾನ್ಸ್ಫರ್ ಮಾಡಿ ಅದನ್ನ ಗಟ್ಟಿ ಮಾಡುತ್ತೆ. Memory ಕನ್ಸಾಲಿಡೇಷನ್ ಅಂತಾರೆ. ನಿದ್ದೆ ಸರಿ ಹೋಗಿಲ್ಲ ಅಂದ್ರೆ ಈ ಕನ್ಸಾಲಿಡೇಷನ್ ಪ್ರೋಸೆಸ್ ಸರಿಯಾಗಾಗಲ್ಲ. ಅದಕ್ಕೆ ಕಲಿತದ್ದು ಅಷ್ಟು ಚೆನ್ನಾಗಿ ನೆನಪಿರೋದಿಲ್ಲ.
ಓ, ಅದಕ್ಕೇನಾ ಎಕ್ಸಾಮ್ ಟೈಮಲ್ಲಿ ರಾತ್ರಿಯೆಲ್ಲ ಓದೋ ಬದ್ಲು ಚೆನ್ನಾಗಿ ನಿದ್ದೆ ಮಾಡಿ ಅಂತ ಹೇಳ್ತಾರೆ.
ಹೌದು, ಅದರ ಹಿಂದಿನ ವೈಜ್ಞಾನಿಕ ಕಾರಣ ಇದೆ. ಇನ್ನು ನಮ್ಮ ಆರೋಗ್ಯದ ವಿಷಯ, ಖಂಡಿತವಾಗಿ. It's deeply integrated with who we are.
ಸರಿ, ಇಷ್ಟೆಲ್ಲ ಫ್ಯಾಕ್ಟರ್ಸ್ ಇದೆ ಅಂದ್ಮೇಲೆ ಒಂದು ಪಾಸಿಟಿವ್ ಪ್ರಶ್ನೆ. ನಮ್ಮ ನೆನಪಿನ ಶಕ್ತಿ ಇಂಪ್ರೂವ್ ಮಾಡ್ಕೊಳ್ಳಕ್ಕೆ ಏನಾದ್ರೂ ಒಳಿಗಳಿದೆಯಾ? ನಮ್ಮ ಆಕರಗಳಲ್ಲಿ ಏನಾದ್ರೂ ಟಿಪ್ಸ್ ಇದೆಯಾ?
ಹೌದು, ಖಂಡಿತ ಇದೆ. ನಮ್ಮ ಮೆಮರಿಯನ್ನ ಸ್ಟ್ರೆಂಥನ್ ಮಾಡೋಕೆ ಕೆಲವು ಇಫೆಕ್ಟಿವ್ ಸ್ಟ್ರಾಟಜೀಸ್ ಇವೆ. ನಾವು ಆಗ್ಲೇ ಮಾತಾಡಿದ ಪುನರಾವರ್ತನೆ, ರಿಪಿಟೇಷನ್, ರಿಹರ್ಸಲ್ ಮೊದಲನೆಯದು.
ರಿಪಿಟಿಷನ್.
ಹೌದು, ಕಲಿತ ವಿಷಯವನ್ನ ಮತ್ತೆ ಮತ್ತೆ ನೆನಪು ಮಾಡಿಕೊಳ್ಳೋದು, ಬರೆಯೋದು, ಬೇರೆಯವರಿಗೆ ಹೇಳ್ಕೊಡೋದು. ಇದರಿಂದ ಆ ನ್ಯೂರಲ್ ಕನೆಕ್ಷನ್ಸ್ ಗಟ್ಟಿಯಾಗ್ತವೆ.
ಸರಿ, ಇನ್ನೇನ್ ಮಾಡ್ಬೋದು?
ಎರಡನೆಯದು ಸಕ್ರಿಯ ಗಮನ, ಫೋಕಸ್ಡ್ ಅಟೆನ್ಷನ್. ಕಲಿಯುವಾಗ ಡಿಸ್ಟ್ರಾಕ್ಷನ್ ಕಡಿಮೆ ಮಾಡಿ ಒಂದೇ ವಿಷಯದ ಮೇಲೆ ಕಾನ್ಸಂಟ್ರೇಟ್ ಮಾಡೋದು. ಇದು Encoding ಕ್ವಾಲಿಟಿಯನ್ನ ಇಂಪ್ರೂವ್ ಮಾಡುತ್ತೆ.
ನಿದ್ದೆ ಬಗ್ಗೆ ಹೇಳಿದ್ರಿ.
ಮೂರನೇದು ಚೆನ್ನಾಗಿ ನಿದ್ದೆ ಮಾಡೋದು. ಕನ್ಸಿಸ್ಟೆಂಟ್ ಆಗಿ ಸಾಕಷ್ಟು ಕ್ವಾಲಿಟಿ ಸ್ಲೀಪ್ ಪಡೆಯೋದು Memory ಕನ್ಸಾಲಿಡೇಷನ್ಗೆ ಅತ್ಯಗತ್ಯ.
ಆಹಾರದ ಪಾತ್ರ ಇದೆಯಾ? Healthy food.
ಖಂಡಿತ ಇದೆ. ನಾಲ್ಕನೇದು ಆರೋಗ್ಯಕರ ಆಹಾರ. ನಮ್ಮ ಆಕರಗಳು ಮತ್ತು ಬೇರೆ ಸಂಶೋಧನೆಗಳು ಏನು ಹೇಳ್ತಾವಂದ್ರೆ, ಮೆದುಳಿನ ಆರೋಗ್ಯಕ್ಕೆ ಬೇಕಾದ ಕೆಲವು ಪೋಷಕಾಂಶಗಳು ನೆನಪಿನ ಶಕ್ತಿಗೂ ಸಹಾಯ ಮಾಡ್ತವೆ.
ಉದಾಹರಣೆಗೆ?
ಉದಾಹರಣೆಗೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇರೋ ಆಹಾರಗಳು, ಮೀನು, ಅಗಸೆ ಬೀಜ, ವಾಲ್ನಟ್ಸ್, ಇವು ಬ್ರೈನ್ ಸೆಲ್ ಸ್ಟ್ರಕ್ಚರ್ಗೆ ಹೆಲ್ಪ್ ಮಾಡ್ತವೆ. ಹಾಗೆ ಆಂಟಿಆಕ್ಸಿಡೆಂಟ್ಸ್ ಜಾಸ್ತಿ ಇರೋ ಹಣ್ಣು ತರಕಾರಿಗಳು, ವಿಶೇಷವಾಗಿ ಬೆರ್ರಿ ಹಣ್ಣುಗಳು, ಬ್ರೈನನ್ನ ಆಕ್ಸಿಡೇಟಿವ್ ಸ್ಟ್ರೆಸ್ಸಿಂದ ಪ್ರೊಟೆಕ್ಟ್ ಮಾಡ್ತವೆ. ಇದೆಲ್ಲ Memory ಗೆ ಸಪೋರ್ಟ್ ಮಾಡುತ್ತೆ.
ಅಂದ್ರೆ ಇವು ಸುಮ್ನೆ ಜನರಲ್ ಹೆಲ್ತ್ ಟಿಪ್ಸ್ ಅಲ್ಲ, ಸ್ಪೆಸಿಫಿಕ್ ಆಗಿ ಬ್ರೈನ್ ಫಂಕ್ಷನ್ ಮತ್ತು Memory ಗೆ ಸಂಬಂಧಪಟ್ಟಿದ್ದು.
ಹೌದು, ಇವೆಲ್ಲದರ ಹಿಂದೆ ಸೈಂಟಿಫಿಕ್ ಬೇಸಿಸ್ ಇದೆ.
ಆದ್ರೆ ಕೆಲವೊಮ್ಮೆ ಎಷ್ಟೇ ಪ್ರಯತ್ನ ಪಟ್ರೂ ನೆನಪು ಕೈಕೊಡುತ್ತೆ. ಮರವು ಸಹಜ. ಆದ್ರೆ ಕೆಲವು ಗಂಭೀರ ಸಮಸ್ಯೆಗಳು ಇವೆ ಅಲ್ವಾ? ಸ್ಮೃತಿ ದೋಷಗಳು, ಕಾಯಿಲೆಗಳು.
ಹೌದು, ಸ್ಮೃತಿಯಲ್ಲಿ ತೊಂದರೆಗಳು ಉಂಟಾಗಬಹುದು. ಕೆಲವು ಮುಖ್ಯವಾದವುಗಳನ್ನ ನಮ್ಮ ಆಕರಗಳು ಉಲ್ಲೇಖಿಸುತ್ತವೆ. ಒಂದು ಮರೆಗುಳಿತನ ಅಥವಾ Amnesia. ಇದು ಬ್ರೈನ್ ಇಂಜುರಿ, ಆಕ್ಸಿಡೆಂಟ್, ಸ್ಟ್ರೋಕ್, ಕಾಯಿಲೆ ಅಥವಾ ತೀವ್ರ ಮಾನಸಿಕ ಆಘಾತದಿಂದ ಬರಬಹುದು. ಇದರಲ್ಲಿ ಹಿಂದಿನ ನೆನಪುಗಳು ಹೋಗಬಹುದು, ರೆಟ್ರೋಗ್ರೈಡ್ Amnesia, ಅಥವಾ ಹೊಸ ನೆನಪುಗಳನ್ನು ಫಾರ್ಮ್ ಮಾಡೋಕೆ ಆಗದೇ ಇರಬಹುದು.
ಎಂಟೆರೋಗ್ರೇಡ್ Amnesia. ಓ, ಇದು ಸಿನಿಮಾಗಳಲ್ಲಿ ನೋಡಿರ್ತೀವಿ.
ಹೌದು. ಇನ್ನೊಂದು ಗಂಭೀರವಾದದ್ದು ಅಲ್ಝೈಮರ್ ಕಾಯಿಲೆ, ಅಲ್ಝೈಮರ್ಸ್ ಡಿಸೀಸ್. ಇದು ಹೆಚ್ಚಾಗಿ ವಯಸ್ಸಾದವರಲ್ಲಿ ಕಾಣಿಸ್ಕೊಳ್ಳುತ್ತೆ. ಮೆದುಳಿನ ಜೀವಕೋಶಗಳು ನಿಧಾನವಾಗಿ ನಾಶ ಆಗ್ತಾ ಹೋಗುತ್ತೆ. ಇದರಿಂದ Memory, ಯೋಚನಾ ಶಕ್ತಿ, ಡೈಲಿ ಆಕ್ಟಿವಿಟೀಸ್ ಮಾಡೋ ಸಾಮರ್ಥ್ಯ ಎಲ್ಲವೂ ತೀವ್ರವಾಗಿ ಕಡಿಮೆ ಆಗ್ತಾ ಹೋಗುತ್ತೆ.
ಇದು ತುಂಬಾ ಕಷ್ಟದ ಪರಿಸ್ಥಿತಿ. ಆದ್ರೆ ಇಷ್ಟು ಗಂಭೀರ ಇಲ್ದಿದ್ರೂ ನಮಗೆಲ್ಲ ಆಗುವ ಸಾಮಾನ್ಯ ಮರೆವಿನ ಬಗ್ಗೆ ಏನು? Why do we forget things?
ಅದಕ್ಕೆ ಮರವಿನ ಪ್ರಕ್ರಿಯೆ ಅಂತ ಹೇಳ್ತೀವಿ. ಇದು ನಾರ್ಮಲ್ ಕೂಡ. ಹರ್ಮಾನ್ ಎಬಿಂಗ್ಹಾಸ್ ಅಂತ ಒಬ್ಬ ಮನಃಶಾಸ್ತ್ರಜ್ಞ ಇದ್ರು. ಅವರು ಮರೆವಿನ ರೇಖೆ ಅಂತ ಒಂದು ಕಾನ್ಸೆಪ್ಟ್ ಕೊಟ್ಟಿದ್ದಾರೆ.
Forgetting curve.
ಹೌದು. ಅದರ ಪ್ರಕಾರ ನಾವು ಒಂದು ಹೊಸ ವಿಷಯ ಕಲಿತ ಮೇಲೆ ಅದನ್ನ ರಿವೈಸ್ ಮಾಡಿಲ್ಲ ಅಂದ್ರೆ ಮೊದಲು ಮೊದಲು ತುಂಬಾ ವೇಗವಾಗಿ ಮರಿತಾ ಹೋಗ್ತೀವಿ. ಮೊದಲ ಗಂಟೆ, ಮೊದಲ ದಿನದಲ್ಲೇ ಜಾಸ್ತಿ ಮರ್ತೋಗುತ್ತೆ. ಆಮೇಲೆ ಮರೆಯೋ ವೇಗ ಕಡಿಮೆ ಆಗುತ್ತೆ.
ಅನಿತಾ ಆ ನಂಬರ್ ಬರ್ದಿಟ್ಕೊಳ್ದೇ ಇದ್ದಿದ್ರೆ ಬಹುಶಃ ಒಂದೇ ದಿನದಲ್ಲಿ ಮರ್ತೋಗ್ತಿದ್ಲೇನೋ?
ಹೌದು, ಸಾಧ್ಯತೆ ಇದೆ. ಅಂದ್ರೆ ಮರುವು ಕೂಡ ಒಂದು ರೀತಿ Memory ಸಿಸ್ಟಮ್ನ ಭಾಗವೇ.
ಅನಗತ್ಯ ಮಾಹಿತಿಯನ್ನ ಫಿಲ್ಟರ್ ಮಾಡಿ ಮುಖ್ಯವಾದದ್ದಕ್ಕೆ ಜಾಗ ಮಾಡಿಕೊಡುವ ಒಂದು ವ್ಯವಸ್ಥೆ ಇರ್ಬೋದು.
ಆದ್ರೆ ಯಾವಾಗ ಇದು ನಾರ್ಮಲ್ ಫರ್ಗೆಟಿಂಗ್ ಅನ್ನೋದನ್ನ ದಾಟಿ ಒಂದು ಸಮಸ್ಯೆ ಆಗತ್ತೆ?
ಹೌದು, ಅತಿಯಾದ ಮರಿವು ಅಥವಾ ಈ Amnesia, ಅಲ್ಝೈಮರ್ನಂತಹ ಕಾಯಿಲೆಗಳು ಜೀವನದ ಮೇಲೆ ತುಂಬಾ ಪರಿಣಾಮ ಬೀರ್ತವೆ. ಇದು Memory ಎಷ್ಟು ಡೆಲಿಕೇಟ್ ಮತ್ತು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ತೋರಿಸುತ್ತೆ.
ಸರಿ, ಇಷ್ಟೆಲ್ಲ ಚರ್ಚೆ ಆದ್ಮೇಲೆ ಕೇಳುಗರು ತಮ್ಮ ನೆನಪಿನ ಶಕ್ತಿ, ಅದ್ರಲ್ಲೂ ಶಾರ್ಟ್ ಟರ್ಮ್ ಮೆಮರಿಯನ್ನ ಪರೀಕ್ಷೆ ಮಾಡ್ಕೊಳ್ಳೋಕೆ ಒಂದು ಸಣ್ಣ ಆಕ್ಟಿವಿಟಿ ಏನಾದ್ರೂ ಇದೆಯಾ?
ಖಂಡಿತ. ಒಂದು ಸರಳವಾದ ಚಟುವಟಿಕೆ ಮಾಡ್ಬೋದು. ಕಿಮ್ಸ್ ಗೇಮ್ ತರಹ. ಒಂದು ಟ್ರೇ ಅಥವಾ ಟೇಬಲ್ ಮೇಲೆ ಸುಮಾರು ಹತ್ತು ಹದಿನೈದು ಬೇರೆ ಬೇರೆ ವಸ್ತುಗಳನ್ನು ಇಡಿ. ಪೆನ್, ಕೀ, ಬಾಚಣಗೆ, ಚಮಚ, ನಿಂಬೆಹಣ್ಣು, ವಾಚ್ ಹೀಗೆ.
ಓಕೆ, ಇಟ್ಟಾಯ್ತು. ಆಮೇಲೆ?
ಅದನ್ನ ಒಂದು ಹದಿನೈದು ಇಪ್ಪತ್ತು ಸೆಕೆಂಡ್ ಧ್ಯಾನವಿಟ್ಟು ನೋಡಿ. ಎಲ್ಲಾ ವಸ್ತುಗಳನ್ನ ನೆನ್ಪಿಟ್ಕೊಳ್ಳಕ್ಕೆ ಪ್ರಯತ್ನ ಮಾಡಿ. ಆಮೇಲೆ ಕಣ್ಮುಚ್ಕೊಳ್ಳಿ.
ಕಣ್ಮುಚ್ಕೊಂಡೆ.
ಈಗ ನಿಮ್ಮ ಪಕ್ಕದಲ್ಲಿರೋರು ಆ ವಸ್ತುಗಳಲ್ಲಿ ಒಂದನ್ನ ತೆಗೆದುಬಿಡ್ಲಿ.
ಸರಿ, ಒಂದು ವಸ್ತು ತೆಗ್ದಾಯ್ತು.
ಈಗ ನೀವು ಕಣ್ಣು ತೆರೆದು ಯಾವ ವಸ್ತು ಮಿಸ್ಸಿಂಗ್ ಆಗಿದೆ ಅಂತ ಹೇಳಬೇಕು.
ಹಾ, ಇದು ಚೆನ್ನಾಗಿದೆಯಲ್ಲ. ಸ್ವಲ್ಪ ಚಾಲೆಂಜ್ ಬೇಕು ಅಂದ್ರೆ ವಸ್ತುಗಳ ಸಂಖ್ಯೆ ಜಾಸ್ತಿ ಮಾಡ್ಬೋದು ಅಥವಾ ನೋಡೋ ಟೈಮ್ ಕಡಿಮೆ ಮಾಡ್ಬೋದಲ್ವಾ?
ಹೌದು. ಅಥವಾ ಯಾವ ವಸ್ತು ತೆಗೆದಿದ್ದಾರೆ ಅಂತ ಹೇಳೋ ಬದಲು ಇದ್ದ ಎಲ್ಲಾ ವಸ್ತುಗಳ ಹೆಸರನ್ನ ಲಿಸ್ಟ್ ಮಾಡೋಕೆ ಟ್ರೈ ಮಾಡ್ಬೋದು. ಇದು ಗಮನ ಆರ್ ಶಾರ್ಟ್ ಟರ್ಮ್ ಮೆಮರಿಗೆ ಒಂದು ಒಳ್ಳೆ ವ್ಯಾಯಾಮ.
ಖಂಡಿತ ಟ್ರೈ ಮಾಡ್ತೀವಿ. ಹಾಗಾದ್ರೆ ಇವತ್ತಿನ ನಮ್ಮ ಶೋಧನೆಯ ಮುಖ್ಯ ಸಾರಾಂಶ ಏನು?
ನಾವು ನೋಡಿದ ಹಾಗೆ ಸ್ಮೃತಿ ಅನ್ನೋದು ನಮ್ಮ ಜೀವನದ ಅಡಿಪಾಯ. ನಮ್ಮ ಜ್ಞಾನ, ನಮ್ಮ ಐಡೆಂಟಿಟಿ, ನಮ್ಮ ರಿಲೇಶನ್ಶಿಪ್ಸ್ ಎಲ್ಲವೂ ನೆನಪುಗಳ ಮೇಲೆ ನಿಂತಿವೆ.
ಹೌದು, ಆದ್ರೆ ಇದು ಬರೀ ಸ್ಟೋರ್ ಮಾಡಿ ಇಡೋ ವಿಷಯ ಅಲ್ಲ. ಇದೊಂದು ಡೈನಾಮಿಕ್ ಪ್ರಾಸೆಸ್. ನಮ್ಮ ಭಾವನೆ, ಆರೋಗ್ಯ, ನಿದ್ದೆ, ಗಮನ, ಅಭ್ಯಾಸ ಎಲ್ಲವೂ ಇದ್ರ ಮೇಲೆ ಪರಿಣಾಮ ಬೀರುತ್ತೆ.
ಮುಖ್ಯವಾಗಿ ಇದನ್ನ ಇಂಪ್ರೂವ್ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ ಅನ್ನೋದು ಒಂದು ಆಶಾದಾಯಕ ವಿಷಯ. Good lifestyle, focus and practice can make a difference.
ನಮ್ಮ ಇವತ್ತಿನ ಚರ್ಚೆಗೆ ಆಧಾರವಾದ ನೋಬುಕ್ ಮುಕ್ತ ಪಠ್ಯ ಮತ್ತು ಆ ಟಿಪ್ಪಣಿಗಳು ಸ್ಮೃತಿಯ ಈ ಕಾಂಪ್ಲೆಕ್ಸ್ ನೇಚರನ್ನ ಅರ್ಥ ಮಾಡಿಕೊಳ್ಳಕ್ಕೆ ಸಹಾಯ ಮಾಡಿದ್ವು ಅನ್ಸುತ್ತೆ.
ಹ್ಮ್ ಕೊನೆಯದಾಗಿ ಕೇಳುಗರು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಬಿಟ್ಟು ಹೋಗೋಣ.
ಹೇಳಿ.
ಇವತ್ತಿನ ಡಿಜಿಟಲ್ ಯುಗದಲ್ಲಿ ನಾವು ಮಾಹಿತಿಯನ್ನ ನೆನಪಿಟ್ಕೊಳ್ಳೋ ಬದಲು ಅದನ್ನ ಎಲ್ಲಿ ಹುಡುಕಬೇಕು ಅಂತ ನೆನಪಿಟ್ಕೊಂತಿದೀವಿ. ಗೂಗಲ್ ಇದೆ, ಫೋನ್ ಕಾಂಟ್ಯಾಕ್ಟ್ಸ್ ಇದೆ, ಫೋನ್ ನಂಬರ್ ಇರಲಿ, ದಾರಿ ಇರಲಿ, ಎಲ್ಲದಕ್ಕೂ ಟೆಕ್ನಾಲಜಿ ಇದೆ. ನಾವು ನಮ್ಮ ಮೆದುಳಿನ ಬದಲು ಈ ತಂತ್ರಜ್ಞಾನವನ್ನು ಒಂದು ಎಕ್ಸ್ಟರ್ನಲ್ Memory ಥರ ಬಳಸ್ತಿದ್ದೀವಲ್ವಾ?
ಹೌದು ಹೌದು.
ಇದು ಲಾಂಗ್ ರನ್ನಲ್ಲಿ ನಮ್ಮ ಸಹಜವಾದ ನೆನಪಿನ ಶಕ್ತಿಯ ಮೇಲೆ ಏನು ಪರಿಣಾಮ ಬೀರ್ಬೋದು? ಇದು ನಮ್ಮ ಮೆದುಳಿನ Memory ಮಸಲನ್ನ ವೀಕ್ ಮಾಡ್ತಿದೆಯಾ, ಅಥವಾ ಮಾಹಿತಿಯನ್ನ ಹುಡುಕೋದು, ಮ್ಯಾನೇಜ್ ಮಾಡೋದು ಅನ್ನೋ ಹೊಸ ಸ್ಕಿಲ್ಲನ್ನ ಬೆಳೆಸ್ತಿದ್ಯಾ? ಇದರ ಬಗ್ಗೆ ನೀವೇನ್ ಅನ್ಕೋತೀರಾ? ಯೋಚನೆ ಮಾಡಿ.
ಖಂಡಿತ, ಇದು ಯೋಚನೆ ಮಾಡಬೇಕಾದ ವಿಷಯವೇ. ಸರಿ, ಇವತ್ತಿನ ಈ ಶೋಧನೆಯಲ್ಲಿ ನಮ್ಮ ಜೊತೆ ಇದ್ದ ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ಮುಂದಿನ ಚರ್ಚೆಯೊಂದಿಗೆ ಮತ್ತೆ ಭೇಟಿಯಾಗೋಣ.